ನಾ ತಕೊಂಬಂದೆ.
ಫ್ರೆಂಚ್ ಫ್ರೈಸ್ ಮಾಡ್ಕೊಡು ಅಂತ ಮೂರ್ ಜನ ಸೇರ್ಕೊಂಡು ಹೋಗಿದ್ರು.
ಶನಿದೋಷ ನಿವಾರಣೆ ಆಗುತ್ತೆ ಅಂದ್ರೆ ಈ ತರ ತೀರ್ಥ ಬರ್ತಾ ಇರು.
ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ಮಧ್ಯಾಹ್ನದ ವ್ಲಾಗ್ ಇದು. ಊಟಕ್ಕೆ ಬಡಿಸ್ತಾ ಇದ್ದೀನಿ ನಾನು. ಗಂಟೆ ಸುಮಾರು ಒಂದೂವರೆ ಆಗಿತ್ತು. ಇವತ್ತು ಬದನೆಕಾಯಿ ಗೊಜ್ಜು, ಉಪ್ಪಿನಕಾಯಿ ಇತ್ತು, ಅನ್ನ ಹಾಗೆ ಬೇಳೆ ತೊವೆ ಇತ್ತು ಊಟಕ್ಕೆ. ಇನ್ನ ಮೊಸರು ಕೂಡ ಇತ್ತು. ಉಪ್ಪಿನಕಾಯಿ ಇತ್ತು ಅಂತ ನಾನು ಮತ್ತೆ ಹಪ್ಪಳ ಕರಿಯೋದಕ್ ಹೋಗ್ಲಿಲ್ಲ, ಸಾಕು ಅಂತ ಹೇಳ್ಬಿಟ್ಟು. ಇಷ್ಟೇನೆ ಮಧ್ಯಾಹ್ನದ ಊಟ. ಇನ್ನೇನು ಊಟಕ್ಕೆ ಕುಳ್ಬೇಕು ಅಷ್ಟ್ರಲ್ಲಿ ಪಾಪು ಕೂಡ ಬಂದು ಬರ್ಕೊಳ್ತಾ ಇದ್ದ. ಇವತ್ತು ಶನಿವಾರ ಆದ್ರಿಂದ ಪಾಪುಗೆ ಹಾಫ್ ಡೇ ಸ್ಕೂಲ್ ಆಗಿತ್ತು. ನಮ್ಮನೆಯವ್ರು ಇವತ್ತು ಹೊರಗಡೆ ಹೋಗ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಆಮೇಲೆ ಹೇಳ್ತೀನಿ. ನನ್ಗೆ ಸ್ವಲ್ಪ ಸ್ನಾಕ್ಸ್ ಎಲ್ಲ ಬೇಕಾಗಿತ್ತು, ತಂದ್ ಕೊಡ್ತಾ ಇದ್ರು.
ನೀ ತಕೊಂಡ್ ಬಾ ಅಂತ ಹೇಳ್ದೆ, ನಾ ತಕೊಂಬಂದೆ. ತಿನ್ನೋ ಜವಾಬ್ದಾರಿ ನಿಂದು.
ಸಂಜೆ ನಾನು ದೇವರಿಗೆ ದೀಪ ಹಚ್ಬಿಟ್ಟು ಶ್ಲೋಕ ಓದ್ತಾ ಕೂತಿದ್ದೆ. ಆ ಇತ್ತೀಚೆಗೆ ಐದುವರೆಗೆನೆ ದೇವರಿಗೆ ದೀಪ ಹಚ್ಬಿಡ್ತೀನಿ. ನಂತರ ನನ್ ಮಗ ಬರ್ತಾನೆ ಪ್ರತಿದಿನಾನು, ಅವನು ಬರ್ಕೊಳ್ಳೋದಕ್ ಬರ್ತಾನೆ, ಅಭ್ಯಾಸಕ್ ಬರ್ತಾನೆ ಇಲ್ಲಿ. ಹಾಗಾಗಿ ನಮ್ಮನೆಯವರು ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದಾರೆ. ಒಂದ್ ಜೊತೆ ಡ್ರೆಸ್ ಅಷ್ಟೇನೆ ತಗೊಂಡಿರುವಂತದ್ದು. ಆ ಇವತ್ತು ಶೃಂಗೇರಿ ಆ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ರಾಘವೇಂದ್ರ ಅಲ್ಲಿ ಮಾತಾಡ್ತಾ ಕುಂತಿದ್ದ. ಪಾಪುದು ಏನೋ ಒಂದ್ ವಿಷಯನ ಡಿಸ್ಕಷನ್ ಮಾಡ್ತಾ ಇದ್ವಿ. ಪಾಪು ಅಭ್ಯಾಸಕ್ ಬರ್ತಾನಲ್ವಾ, ಹಾಗೆ ಸ್ನಾಕ್ಸ್ ಕೂಡ ತರ್ತಾನೆ ಕೆಳಗಡೆಯಿಂದ ಒಂದು ಡಬ್ಬಕ್ ಹಾಕೊಂಡು. ಬಂದಿದ್ದೇನೆ ಮೊದ್ಲಿಗೆ ಸ್ನಾಕ್ಸ್ ತಿಂತಾನೆ, ನಂತರ ಬರ್ಕೊಳ್ತಾನೆ. ಅದೇ ವಿಷಯ ಮಾತಾಡ್ತಾ ಇದ್ವಿ.
ಇದು ಲಂಚ್ ಬ್ರೇಕ್ ನಿಂದು.
ಪಾಪು ಇವತ್ತು ಮಾವಿನ ಹಣ್ಣು ತಂದಿದ್ದ, ಮಾವಿನ ಹಣ್ಣು ತಿಂತಾ ಇದ್ದಾನೆ. ನನ್ನ ಅಷ್ಟ್ರಲ್ಲಿ ಏನೆಲ್ಲ ಬರೆಯೋದಕ್ ಕೊಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೆ. ಅವ್ರ ಚಿಕ್ಕಪ್ಪ ಒಂದ್ ರೌಂಡ್ ನನ್ಗೆ ಎತ್ಕೊಂಡು ಮುದ್ ಮಾಡಿದ್ರು. ಇವಾಗ ಅವ್ರು ಹೊರಡ್ತಾ ಇದ್ದಾರೆ. ಕಮಂಡಲ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಮೊದ್ಲಿಗೆ ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ಡೇ ಶೃಂಗೇರಿಗೆ ಹೋಗ್ತಾರಂತೆ.
ಅದೊಂದು ಬರ್ದು ಬಿಡುವಲ್ಲ ಪೇಜು, ಇದೊಂದು ನಾಳೆಕೊಂದು ಸಂಡೇದು.
ಹೌದು.
ಹಾ, ಆಯ್ತು ಮಗ, ಎರಡು ಪೇಜ್ ಅದೇ ಕಡೆಗೆ. ಹ, ಇಲ್ಲಿ ನೈನ್.
ನಮ್ಮನೆಯವರು ಕೂಡ ಹೊರಟ್ರು. ಹಾಗೆ ಪಾಪು ಕೂಡ ಅಭ್ಯಾಸ ಎಲ್ಲ ಮಾಡ್ಕೊಂಡು ಕೆಳಗಡೆ ಹೋದ. ನಾನು ಸ್ವಲ್ಪ ಬಟ್ಟೆ ಎಲ್ಲ ನೀಟಾಗಿ ಜೋಡ್ಸೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಹೊಸದಾಗಿರುವಂತಹ ಸೀರೆ ಎಲ್ಲ ಇತ್ತು, ಹೊಸ ಹೊಸ ಸೀರೆಗಳು, ಅದನ್ನೆಲ್ಲ ಒಂದ್ ಕಡೆ ಇಟ್ಟಿದ್ದೀನಿ. ಹಾಗೆ ಶರ್ಟ್ ಎಲ್ಲ ನಮ್ಮನೆಯವ್ರದ್ದು ಹ್ಯಾಂಗ್ ಮಾಡ್ಬಿಟ್ಟು ಅವ್ರ ಬಟ್ಟೆ ಎಲ್ಲ ನೀಟಾಗಿ ಜೋಡಿಸ್ದೆ. ಇನ್ನ ಈ ಕಡೆ ಬಂದೆ, ಈ ಕಡೆ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಆಗಿತ್ತು ಬಟ್ಟೆ ಎಲ್ಲಾನು. ಡ್ರೆಸ್ ಎಲ್ಲ ಮತ್ತೆ ಮುಟ್ಟೋದಕ್ ಹೋಗ್ಲಿಲ್ಲ. ಏನೇನ್ ಆ ಕಡೆ ಈ ಕಡೆ ಆಗಿತ್ತು ನೋಡಿ ಬಟ್ಟೆ ಎಲ್ಲಾನು, ಅದನ್ನಷ್ಟೇನೆ ನೀಟ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ಬೆಳಿಗ್ಗೆ ತಿಂಡಿ ಇವತ್ತು ಅಕ್ಕಿ ರೊಟ್ಟಿ ಆಗಿತ್ತು. ನಾನು ಒಬ್ಳೇ ಇದ್ದೆ ಅಲ್ವಾ, ಹಾಗಾಗಿ ಇಲ್ಲಿ ಹಾಲಲ್ಲಿ ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ. ನಾನು ಒಬ್ಳೆ ಇರೋದಿಲ್ಲ ಮನೆಯಲ್ಲಿ, ಅಂದ್ರೆ ರಾತ್ರಿ ಹೊತ್ತು ಒಬ್ಳೆ ನಿದ್ದೆ ಮಾಡೋದಿಲ್ಲ. ಇವತ್ತು ಪಾಪು ಬಂದಿದ್ದ, ಹಾಗೆ ಅಕ್ಕ ಕೂಡ ಬಂದಿದ್ರು ರಾತ್ರಿ. ಹ್ಮ್ ಇವತ್ತು ಸ್ವಲ್ಪ ಅಂಗಳ ಕ್ಲೀನ್ ಮಾಡಿದ್ವಿ, ಸ್ವಲ್ಪ ರಿನ್ ಪೌಡರ್ ಎಲ್ಲ ಹಾಕ್ಬಿಟ್ಟು ಅಂಗಳನ ನೀಟಾಗಿ ಉಜ್ಬಿಟ್ಟು ವಾಶ್ ಕೂಡ ಮಾಡಿದ್ವಿ. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡಿದೀನಿ. ಇವ್ರು ಯಾರು ಕೂಡ ಇರ್ಲಿಲ್ಲ ಅಲ್ಲ ಮನೆಯಲ್ಲಿ, ಹ್ಮ್ ಹಾಗಾಗಿ ಸ್ವಲ್ಪ ಅಂಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಅಷ್ಟ್ರಲ್ಲಿ ರಾಘವೇಂದ್ರ ಎಲ್ಲೋ ಹೊರಗಡೆ ಹೋಗಿದ್ದ, ಬಂದ. ನನ್ ಮಗ ಇವತ್ತು ಫ್ರೆಂಚ್ ಫ್ರೈಸ್ ಮಾಡ್ಕೊಡು ಅಂತ ಕೇಳ್ದ. ನಾನ್ ಯಾವತ್ತೂ ಕೂಡ ಮಾಡಿಲ್ಲ, ಹಾಗೆ ನಾನ್ ಯಾವತ್ತೂ ಕೂಡ ಹೊರಗಡೆ ತಿಂದು ಇಲ್ಲ. ಆ ಬೇಜಾರಲ್ಲಿದ್ದ, ಮಾಡ್ಕೊಡು ಚಿಕ್ಕಮ್ಮ ಅಂತ ಕೇಳ್ತಾ ಇದ್ದ. ಹಾಗಾಗಿ ನಾನು ವಿಡಿಯೋ ಎಲ್ಲ ನೋಡ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ ಇವತ್ತು. ಎರಡು ಆಲೂಗಡ್ಡೆ ಸಿಪ್ಪೆ ತೆಗ್ದ್ಬಿಟ್ಟು ಈ ತರ ಉದ್ದುದ್ದಕ್ಕೆ ಕಟ್ ಮಾಡಿದೀನಿ. ಹಾಗೆ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಹಾಕಿದೀನಿ. ಆ, ಇನ್ನ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿದೀನಿ. ಇದನ್ನ ಕುದಿಯೋದಕ್ ಬಿಟ್ಟಿದೀನಿ. ಇದು ಒಂದೆರಡ್ ಸಾರಿ ಬಾಯ್ಲ್ ಆಗ್ಬೇಕು ಈ ತರ, ಅಂದ್ರೆ ಚೆನ್ನಾಗಿ ಕುದಿಬೇಕು. ತೀರಾ ಕೂಡ ಬೇಯಿಸ್ಕೊಳ್ಬಾರ್ದು, ಸ್ವಲ್ಪ ಅಷ್ಟೇನೆ. ಸ್ವಲ್ಪ ಬೆಂದಿದ ನಂತರ ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡಿದೀನಿ. ಇವಾಗ ನಾನೊಂದು ಬಟ್ಟೆ ಮೇಲೆ ಆರ ಹಾಕ್ತಾ ಇದ್ದೀನಿ ಇದನ್ನ. ಈ ಫ್ರೆಂಚ್ ಫ್ರೈಸ್ಗೆ ಹೇಗೆ ಕಟ್ ಮಾಡ್ತಾರೆ ನೋಡಿ, ನಾನು ಕೂಡ ಹಾಗೆ ಕಟ್ ಮಾಡಿದ್ದೆ ಇದನ್ನ ವಿಡಿಯೋ ನೋಡ್ಕೊಂಡು. ಸ್ವಲ್ಪ ನೀರೆಲ್ಲ ಆರಿದ ನಂತರ ನಾನಿಲ್ಲಿ ಎಣ್ಣೆನಲ್ಲಿ ಕರಿತಾ ಇದ್ದೀನಿ. ಎಣ್ಣೆನಲ್ಲಿ ಒಮ್ಮೆ ನಾನು ಈ ತರ ಕರ್ದ್ಕೊಂಡು ಫ್ರಿಡ್ಜ್ ಅಲ್ಲಿ ಎತ್ತಿಡ್ತೀನಿ. ಅಂದ್ರೆ ಸ್ವಲ್ಪ ಹಾಫ್ ಇದನ್ನ ಬೇಯಿಸ್ಕೊಳ್ಬೇಕು ಮೊದ್ಲಿಗೆ. ಫುಲ್ ಕಲರ್ ಚೇಂಜ್ ಆಗುವರೆಗೂನು ಬೇಯಿಸ್ತಾ ಇಲ್ಲ. ನಾನ್ ಅನ್ಕೊಂಡೆ ಇದಕ್ಕೆ ಕಾರ್ನ್ಫ್ಲೋರ್ ಹಾಕಿದಿದ್ರೆ ಇನ್ನ ಚೆನ್ನಾಗಿ ಬರ್ತಿತ್ತೇನೋ ಅಂತ. ನೀವ್ ಯಾರಾದ್ರೂ ಟ್ರೈ ಮಾಡಿದಿದ್ರೆ ನನ್ಗೆ ಮೆಸೇಜ್ ಹಾಕಿ ಆಯ್ತಾ. ಎರಡು ಆಲೂಗಡ್ಡೆ ಎಲ್ಲ ತಗೊಂಡ್ರೆ ಸ್ವಲ್ಪನೇ ಆಗುವಂತದ್ದು, ಇಷ್ಟೇ ಆಗಿತ್ತು. ಇದನ್ನ ಎತ್ಬಿಟ್ಟು ಇವಾಗ ನಾನು ಫ್ರಿಡ್ಜ್ ಅಲ್ಲಿ ಇಡ್ತಾ ಇದ್ದೀನಿ. ಒನ್ ಅವರ್ ಬಿಟ್ಬಿಟ್ಟು ನಾನು ಫ್ರಿಡ್ಜ್ ಇಂದ ತೆಗೆದು ಮತ್ತೆ ಎಣ್ಣೆನಲ್ಲಿ ಕರಿತೀನಿ. ಒನ್ ಅವರ್ ನಂತರ ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೆ ನಾನು ಆವಾಗ್ಲೇನೆ. ಇವಾಗ ಮತ್ತೆ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಆದ್ರೆ ಹೊರಗಡೆ ತಂದಿದ್ ತರ ಆಗಿರ್ಲಿಲ್ಲ. ನೋಡೋದಕ್ಕೆಲ್ಲ ಸೇಮ್ ಅನ್ಸ್ತಾ ಇತ್ತು. ನನ್ಗನ್ಸ್ತು ಇನ್ನ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕಿತ್ತೇನೋ ಅಂತ. ಟೇಸ್ಟ್ ಎಲ್ಲ ಸೇಮ್ ಇತ್ತು. <laughs> ರಾತ್ರಿ ಮತ್ತೆ ನಮ್ಮನೆಯವರು ಹೊರಗಡೆಯಿಂದ ಕೂಡ ತಂದ್ ಕೊಟ್ಟಿದ್ರು ಪಾಪುಗೆ. ನೋಡೋದಕ್ಕೆಲ್ಲ ಸೇಮ್ ಇತ್ತು, ಹಾಗೆ ಟೇಸ್ಟ್ ಕೂಡ ಸೇಮ್ ಇತ್ತು, ಏನ್ ವ್ಯತ್ಯಾಸ ಇರ್ಲಿಲ್ಲ. ಫ್ರೆಂಚ್ ಫ್ರೈಸ್ ರೆಡಿ ಆಯ್ತು, ಇಷ್ಟೇನೆ. ಆ ಇನ್ನೇನು ಕೂಡ ಇಲ್ಲ. ನೋಡೋದಕ್ ಸೇಮ್ ಈ ಹೊರಗಡೆಯಿಂದ ತರ್ತೀವಿ ಅಲ್ವಾ, ಅದೇ ತರಾನೇ ಬಂದಿತ್ತು ಈ ತರ. ನನ್ ಮಗ ಮಾಡ್ತಾ ಇದ್ದಾಗ್ಲೇ ತಿಂತಾ ಇದ್ದ, ಹಾಗಾಗಿ ಮತ್ತೆ ನನ್ಗೆ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕಾಗ್ಲಿಲ್ಲ.
ನಮ್ಮ ಮನೆಯವರು ಕಮಂಡಲ ಗಣಪತಿಗೆ ಹೋಗಿದ್ರಲ್ವಾ, ಒಂದು ಪುಟ್ಟ ಕ್ಲಿಪ್ಪಿಂಗ್ ಅನ್ನ ಮಾಡ್ಕೊಂಡ್ ಬಂದಿದ್ರು. ಅದನ್ನು ಕೂಡ ನಾನು ವಿಡಿಯೋನಲ್ಲಿ ಆಡ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು, ಬಾವ ಅವರು, ಹಾಗೇನೆ ಅವ್ರ ಫ್ರೆಂಡ್ ಹೋಗಿದ್ರು. ಮೂರ್ ಜನ ಸೇರ್ಕೊಂಡು ಹೋಗಿದ್ರು.
ಈ ಕಮಂಡಲ ಗಣಪತಿ ಬಂದ್ಬಿಟ್ಟು ಕೊಪ್ಪ ಶೃಂಗೇರಿ ರೂಟಲ್ಲಿ ಬರುತ್ತೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ. ಅದರ ನಂತರ ಇಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಈ ಸ್ಥಳದ ವಿಶೇಷ ಏನಂತಂದ್ರೆ ಶನಿದೋಷ ನಿವಾರಣೆ ಆಗುತ್ತೆ ಅಂತ ಪ್ರತೀತಿ ಇದೆ ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ. ಇಲ್ಲಿ ವಿಶೇಷ ಏನಂತಂದ್ರೆ ಈ ತರ ತೀರ್ಥ ಬರ್ತಾ ಇರುತ್ತೆ ದೇವರ ಪಾದದ ಕೆಳಗಡೆಯಿಂದ. ಯಾವತ್ತೂ ಕೂಡ ನೀರ್ ಕಡಿಮೆ ಆಗೋದಿಲ್ಲ, ಎನಿ ಟೈಮ್ ನೀರಿರುತ್ತೆ, ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ಅರ್ಚಕರು ಹೇಳ್ತಾ ಇದ್ರು. ಹಾಗೆ ನಾವು ಶೃಂಗೇರಿ ಹತ್ರ ಬಂದು ತಲುಪಿದ್ವಿ. ಶೃಂಗೇರಿ ದೇವಸ್ಥಾನಕ್ಕೆ ಯಾರೆಲ್ಲ ಒಮ್ಮೆ ಹೋಗಿದ್ರಿ ಅಂತ ಕಮೆಂಟ್ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಕಾಮಗಾರಿ ಕೂಡ ನಡೀತಾ ಇತ್ತು. ನಾವು ಹೋಗೋ ತನಕ ಒಂದ್ ಗಂಟೆ ಆಗಿತ್ತು. ಸೇವಾ ಕೌಂಟರ್ ಅಲ್ಲಿ ಚೀಟಿ ಎಲ್ಲ ಮಾಡ್ಕೊಂಡು ದೇವರ ದರ್ಶನ ಕಡೆಗೆ ಹೊರಟ್ವಿ. ಒಳಗಡೆ ಫೋಟೋ ವಿಡಿಯೋ ಅಲೌ ಇರೋದಿಲ್ಲ. ನಮ್ ಕಣ್ ಮುಂದೆನೆ ತುಂಬಾ ಜನರು ಮೊಬೈಲ್ ಕಿತ್ಕೊಳ್ತಾ ಇದ್ರು. ಇವಾಗ ಇಲ್ಲಿರೋ ವಿದ್ಯಾಶಂಕರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನ ಮಾತ್ರ ನೋಡೋಕೆ ತುಂಬಾ ಚೆನ್ನಾಗಿದೆ. ಆರಾಮಾಗಿ ದೇವರ ದರ್ಶನ ಮಾಡ್ಕೊಂಡು ಐದ್ ನಿಮಿಷ ಅಲ್ಲೇ ಕೂತ್ಕೊಂಡು ಹಾಗೆ ಇಲ್ಲಿ ನದಿ ಹತ್ರ ಬಂದು ತಲುಪಿದ್ವಿ. ಎಷ್ಟೊಂದು ಮೀನುಗಳಿವೆ ನೋಡಿ.
ಒಂದು ಮೀನು ಮಾತ್ರ ಮುಗುತ್ತೆ. ಹ್ಮ್ ಒಂದು ಮೀನು ಮಾತ್ರ.
ನಾನ್ ಯಾವತ್ತೂ ಕೂಡ ಶೃಂಗೇರಿಗೆ ಹೋಗ್ಲಿಲ್ಲ. ನಾನು ಕೂಡ ನೋಡ್ತಾ ಇರೋದು ವಿಡಿಯೋ ಮೂಲಕನೇ. ಸಾಧ್ಯವಾದ್ರೆ ನಾವು ಕೂಡ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಯಾವತ್ತಾದ್ರೂ ಹೋಗೋಣ ಅಂತ ಹೇಳಿದೀನಿ ನಮ್ಮನೆಯವರಿಗೆ, ನೋಡೋಣ.
ದೇವಸ್ಥಾನದ ಹತ್ರ ಫೋಟೋ ಎಲ್ಲ ತಕ್ಕೊಂಡು ಅನ್ನಪ್ರಸಾದ ಭೋಜನಾಲಯಕ್ಕೆ ಹೋಗ್ತಾ ಇದ್ದೀವಿ. ಆರಾಮಾಗಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಟ್ವಿ. ನಾವು ಹೊರಟಿದ್ದು ಶನಿವಾರ ಸಂಜೆ ಆಗಿತ್ತು. ರವಿವಾರ ಸಂಜೆ ಮನೆಗೆ ಬಂದು ತಲುಪಿದ್ವಿ.
ಎಲ್ಲೆಲ್ಲಿ ಹೋಗಿದ್ರು ಅಂತ ನಮ್ಮನೆಯವರು ಕೆಲವೊಂದು ಕಡೆ ಅವರೇನೆ ವಾಯ್ಸ್ ಓವರ್ ಕೊಟ್ಟಿದ್ದಾರೆ ಆಯ್ತಾ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.